ಸರ್ಕಾರದ ವಿವಿಧ ಇಲಾಖೆಯ ಟೆಂಡರ್ ಕಾಮಗಾರಿಕೆಯ ಪ್ಯಾಕೇಜ್ ಪದ್ಧತಿಯನ್ನು ರದ್ದು ಮಾಡಬೇಕೆಂದು ಆಗ್ರಹಿಸಿ ಶುಕ್ರವಾರ ಬೆಳಗಾವಿ ಜಿಲ್ಲಾ ಕಾರ್ಯನಿರತ ಗುತ್ತಿಗೆದಾರರ ಸಂಘ ಅಂಬೇಡ್ಕರ್ ಉದ್ಯಾನವನದಿಂದ ಪ್ರತಿಭಟನಾ ರ್ಯಾಲಿ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು.
ಬೆಳಗಾವಿ ಜಿಲ್ಲಾ ಗುತ್ತಿಗೆದಾರರ ಸಂಘಕ್ಕೆ, ಬೆಳಗಾವಿ ಜಿಲ್ಲಾ ಗುತ್ತಿಗೆದಾರರ ಸಂಘಕ್ಕೆ, ಕರ್ನಾಟಕ ಸ್ಟೇಟ್ ಕಾಂಟ್ರಾಕ್ಟ್ ಅಸೋಸಿಯೇಷನ್ಗೆ, ಕರ್ನಾಟಕ ಸ್ಟೇಟ್ ಕಾಂಟ್ರಾಕ್ಟ್.
ಬೆಳಗಾವಿ ಮಹಾನಗರ ನಿರ್ದೇಶನಾಲಯದಿಂದ ನಮೂದಿಸಲಾದ ಕಾಮಗಾರಿಕೆಗಳ ಟೆಂಡರ್ ಪ್ರಕಟಣೆಯಲ್ಲಿ ಬೆಳಗಾವಿ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರುವ ಹಲವಾರು ವಾರ್ಡ್ಗಳ ರಸ್ತೆ ಮತ್ತು ಉಪ ರಸ್ತೆ, ಆರ್‌ಸಿಸಿ ಚರಂಡಿ, ಫುಟ್ಪಾತ್ ಮತ್ತು ಭೂಗತ ಕೇಬಲ್ ಅಳವಡಿಸುವ ಕಾಮಗಾರಿಕೆಗಳ ವಾರ್ಡುವಾರು ತಯಾರಿಸಲಾದ ಇಪ್ಪತ್ತೈದರಿಂದ ಮೂವತ್ತು ವಾರ್ಡ್ಗಳ ಅಂದಾಜು ಪತ್ರಿಕೆಗಳನ್ನು ಒಟ್ಟುಗೂಡಿಸಿ ರೂಪಾಯಿ ನಲವತ್ತೇಳು ಕೋಟಿ ಮತ್ತು ರೂಪಾಯಿ ನಲವತ್ತೊಂಬತ್ತು ಪಾಯಿಂಟ್ ಎಪ್ಪತ್ತೈದು ಕೋಟಿಗಳ ಪ್ಯಾಕೇಜ್ ಟೆಂಡರ್ಗಳನ್ನು ಆಹ್ವಾನಿಸಲಾಗಿದೆ ಮತ್ತು ಉಲ್ಲೇಖಿಸಲಾಗಿದೆ. ಆದರೆ ಪ್ಯಾಕೇಜ್ ಮೊತ್ತವನ್ನು ಸೀಮಿತಗೊಳಿಸಬೇಕಾಗಿತ್ತು. ಇದರಿಂದಾಗಿ ಕಾಮಗಾರಿಕೆಗಳ ಟೆಂಡರ್ ಮೊತ್ತವು ರೂಪಾಯಿ ಒಂದು ಕೋಟಿವರೆಗೆ ಸೀಮಿತಗೊಳಿಸಬೇಕೆಂದು ಒತ್ತಾಯಿಸಿದರು.
ಪ್ಯಾಕೇಜ್ ಟೆಂಡರ್ ಮಾಡಬಾರ್ದು. ಪ್ಯಾಕೇಜ್ ಆಸ್ ಪರ್ ನಿಮ್ಮಲ್ಲಿ ಏನು ಎಸ್ಟಿಮೇಟ್ ಮಾಡಿರಲ್ಲ, ಆ ತರ ಏನದ ಟೆಂಡರ್ಗಳು ಮಾಡ್ರಿ, ಪ್ಯಾಕೇಜ್ ಟೆಂಡರ್ ಮಾಡಬೇಡ್ರಿ ಅಂತ ಸರ್ಕಾರಕ್ಕೆ ಒಂದು ಹತ್ತಾರು ಸಲ ಮನವಿ ಕೊಟ್ಟಿದ್ದೆವು, ಸಂಬಂಧಪಟ್ಟ ಮಿನಿಸ್ಟರ್ ಬರೆದಿದ್ದೆವು, ಆದ್ರೆ ಯಾರೂ ಕೇರ್ ಮಾಡಿಲ್ಲ. ಅದಕ್ಕೆ ಮುಖ್ಯಮಂತ್ರಿ ಗಮನಕ್ಕೆ ಬರ್ಲಿ ಅಂತ ಉದ್ದೇಶದಿಂದ ಏನದ ನಾವು ಇವತ್ತೇನದ ಪ್ರತಿ ಇವತ್ತು ಬೆಳಗಾವ್ ಸ್ಟಾರ್ಟ್, ಬೆಳಗಾವ್ ಅಂದ್ರೆ ಹೆಡ್ ಆಫೀಸ್ ಇದ್ದಂಗ ನಮಗ ಹೆಡ್ ತಲಿ ಇದ್ದಂಗ ಅದು. ಏನದ ಏನು ಎಲ್ಲಾ ಜಿಲ್ಲೆಯಲ್ಲಿ ನಾಳೆ ನಡೆದು ಈ ಇದೇ ತರ ಸ್ಟ್ರೈಕ್ ಏರ್ಪಡಿಸಲಾಗುತ್ತದೆ. ಅದಕ್ಕ ದಯಮಾಡಿ ಏನದ ಪ್ಯಾಕೇಜ್ ಟೆಂಡರ್ಗಳು ಬಿಡಬೇಕು. ಈ ಬಡವರು ಬಗ್ಗರು ಎಲ್ಲಿ ಎಲ್ಲಿ ಕೆಲಸ ಮಾಡ್ಬೇಕು ಅವರು? ಇವತ್ತ ನೀವು ಹೇಳ್ತೀರಿ S C S T reservation ಮಾಡ್ರಿ ಅಂತ ಹೇಳಿ. S C S T reservation ಮಾಡಿದ್ರ ಈ ಒಂದು ಐವತ್ತು ಅರವತ್ತು ಲಕ್ಷ ಇದ್ದಿದ್ದೇನದ ಒಂದು ಎರಡು ಕೋಟಿ ಮೂರು ಕೋಟಿ ಪ್ಯಾಕೇಜ್ ಅಂದ್ರ ಎಲ್ಲ ಇವತ್ ಗಲ್ಲೆ ಗಲ್ಲೆಗೆ ಏನ್ ಇದು ಇರ್ತಾವಲ್ಲ, ಆ ಗಲ್ಲೆ ಗಲ್ಲಿಂದ ಎಲ್ಲ ಇವತ್ ಇವ- ಇವತ್ತ ನೋಡ್ರಿ, ಈ ಈ ಪ್ಯಾಕೇಜ್ ಹೇಳ್ತಾ ಕೇಳ್ರಿ.
ಸರ್, ಈಗ ಇದು ಪ್ಯಾಕೇಜ್ ಟೆಂಡರ್ ಅಂದ್ರೆ ಏನ್ರಿ ಇದು?
ನಿಮ್ಮ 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 ಇದಕ್ಕ ನಿಮ್ಮ ಬೆಳಗಾವ್ ಮುನ್ಸಿಪಾಲ್ಟಿಗೆ ಸೆಂಟ್ರಲ್ ಗೌರ್ಮೆಂಟ್ ಗಾಂಧಿ ಇದ್ರಲಿಂದ ಒಂದು ನೂರು ರೂಪಾಯಿ ಕೊಟ್ಟದ, ನೂರ್ ನೂರು ಕೋಟಿ ರೂಪಾಯಿ ಕೊಟ್ಟದ. ಆ ನೂರು ಕೋಟಿ ರೂಪಾಯಿ ಕೊಟ್ಟು ಯಾವ ಯಾವ ಗಲ್ಲಿದಾಗ ಏನ್ ಕೆಲಸ ಅವ, ಆ ಗಲ್ಲಿಯಾಗ ಏನದ ಅವ್ರ ಕಾರ್ಪೊರೇಟರ್ ಏನ್ ಹೇಳ್ತಾರ ಆ ಕೆಲಸ ತೋರಿ ಅಂತ ಹೇಳಿ ಒಂದು ಆರ್ಡರ್ ಆತರ ಆ ತರ ಕೆಲಸ ತಗೊಂಡಿದ ಆ ತರ ಎಕ್ಷನ್ ಪ್ಲಾನ್ ಮಾಡ್ರ. ಎಕ್ಷನ್ ಪ್ಲಾನ್ ಮಾಡಿದ ನಂತರ ಇವ್ರು ಏನದ ನಮ್ಮ ಮಿನಿಸ್ಟರ್ಗಳು ಎಕ್ಷನ್ ಪ್ಲಾನ್ ಮಾಡ್ರೆ ನಮ್ಗೆ ಏನು ಸಿಗಂಗಿಲ್ಲ ಅಂತ ಹೇಳಿ ಇವ್ರು ಫುಲ್ ಪ್ಯಾಕೇಜ್ ಮಾಡಿ ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಇವತ್ತು ವಸೂಲ್ ಮಾಡ್ಕೊಂಡು ಇದೇನದ ಏನೋ ಫುಲ್ ಪ್ಯಾಕೇಜ್ ಮಾಡಿ ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಹೋಗತ್ತಾರ. ಇದು ಸರ್ಕಾರ ಗಮನಕ್ಕೆ ತರಬೇಕು.
Sankalp Shinde, K M M Kannada news, Belagavi.